ದಿವಸ ಸಿದ್ದರಾಮೇಶ್ವರ ಜಾತ್ರೆ ಬಹಳ
ವಿಜೃಂಭಣೆಯಿಂದ ಕಾರ್ಯಕ್ರಮ ಹಮ್ಮಿಕೊಂಡಾರ.
ಹೌದು.
ತಾವು ಎಷ್ಟು ಮಂದಿ ಕೂತಿರಿ, ಎಲ್ಲಾ ರತ್ನಗಳೇ ಕೂತಿರಿ ಇಲ್ಲಿ.
ಹಾ, ಅದಂಗ್ರಿ ಅದು?
ಎಲ್ಲಾ ಎಷ್ಟು ಮಂದಿ ಕೂತಾರ, ಎಲ್ಲಾ ರತ್ನಗಳೇ ಕೂತಂಗ.
ಸ್ವಚ್ಛ
ಯಾವ ಹಾ, ಮೊದಲ ರತ್ನದ ಬೆಲೆ ಗೊತ್ತಾಗಬೇಕು.
ಅದಕ್ಕೆ ಅಟ್ಟು ಶಾಂತ ಕೂತಾರ. ರತ್ನದ ಬೆಲೆ
ಗೊತ್ತಾಗಬೇಕು.
ಅದಂಗ್ರಿ ಅದು? ಅದ ಹೆಂಗ?
ರತ್ನದ ಬೆಲೆ ಹೆಂಗತಿ ನಿನಗೂ ಗೊತ್ತೇ ಇಲ್ಲ.
ಹಾ, ಗೊತ್ತಿಲ್ಲ ಅಂತ ಹೇಳಿ ಕೇಳತ್ತಿದ್, ಗೊತ್ತಿದ್ರೆ ಕೇಳ್ತೀನ.
ಒಬ್ಬ ರಾಜ ಬ್ಯಾಟಿಗೆ ಹೋಗಿದ ಅರಣ್ಯಕ್ಕ.
ಹೋಗ್ಲಿಲ್ಲ, ಯಾರು ಬೇಡತ್ತಾರ.
ಜಂಗಲದೊಳಗೆ ಬ್ಯಾಟಿಗೆ ಹೋಗಿದ. ಅವನ ಕಿರೀಟಿಗೆ ಒಂದು ರತ್ನದ ಹಳ್ಳಿತ್ತು, ಬೆಲೆ ಬಾಳುದು.
ಅಗ್ದಿ ಬೆಲೆ ಬಾಳುವುದು, ಹಾ ಹಾ.
ಅದು ಅರಣ್ಯದೊಳಗೆ ಉಚ್ಚಿ ಬಿತ್ತದು.
ಆ ಕುಂಡ್ರಸವ್ ಸರಿ ಕುಂಡ್ರಸಿರ್ಲಿಕ್ಕಿಲ್ಲ.
ಅದೇ ಹೆಂಗ ತಿಳ್ಕೊತಿ ತಿಳ್ಕೊ, ಒಟ್ಟು ಬಿತ್ತದು.
ಆ ರಾಜ ಗೊತ್ತಿಲ್ಲ, ಹಾ ಹಾ ಹಾ.
ಗೊತ್ತಿಲ್ಲ, ಅದು ಕಿರೀಟ ಕಿತ್ತು. ಅಲ್ಲಿ ಒಬ್ಬ ಕುರಿ ಕಾಯ್ಕೊತ ಹೋದ ಜಂಗಲಕ್ಕ, ಅದೇ ಜಾಗಿಗೆ.
ಅದೇ ಜಾಗಿಗೆ, ಹಾ,
ಆ ರತ್ನ ಈ ಕುರಿ ಕಾವನಿಗೆ ಸಿಕ್ತು.
ಮತ್ತ ದೂರಿಂದ ಮಿಂಚಿರ್ಬೇಕು, ಸಿಕ್ಕದ.
ಅವ ಏನ್ ಮಾಡ್ದ ಕುರಿ ಕಾಯವ, ಅವನಿಗೆ ಅದ್ರ ಬೆಲೆ ಗೊತ್ತಿಲ್ರಿ.
ಹಾ, ಆ ರತ್ನದ ಕಿಮ್ಮತ್ತೆ ಗೊತ್ತಿಲ್ಲ.
ಅದ್ರಾಗ ಒಂದು ದಾರ ಕೋಣಿಸಿ ಕುರಿ ಕೊಳ್ಳ ಕಟ್ಟದವ.
ಹೌ, ಇದು ನೋಡು ಕದ್ದಿ
ಕುರಿ ಕೊಳ್ಳಾಗ ಕಟ್ಟದ.
ಮಿಂಚಲತ್ತದ ಒಪ್ಪಾಟ.
ಒಂದು ಕೋಟಿ ರೂಪಾಯಿ ಕಿಮ್ಮತ್ತದ್ರಿ ಅಪ್ಪ ಅದು.
ಹಗಲು ಮಿಂಚುದಲ್ಲದೆ ರಾತ್ರಿ ಸಹಿತ ಬೆಳ್ಳಗ್ ಮಿಂಚುದೆ.
ಬೆಳಕು ಬೀಳ್ತದ. ಒಂದು ಕೋಟಿ ರೂಪಾಯಿ ಕಿಮ್ಮತ್ತದು ಕುರಿ ಕೊಳ್ಳ ಕಟ್ಟದು ಒಂದು ಸುತ್ತಳಿ ಹಾಕಿ.
ಅವನಿಗೆ ಗೊತ್ತೇ ಇಲ್ಲ ಅದ್ರ ಕಿಮ್ಮತ್ತ. ಅವ ಅಂದಾನ ಯಾನೋ ಒಂದು ಮಿಂಚುದು ಇಂಥದ್ ಆದಂದಾನವ.
ಆರು ತಿಂಗಳು ಕಟ್ಟದ ಬಳಕ ವಿಚಾರ ಮಾಡ್ದ, ಇದು ಕಿರಾಣಿ ದುಕಾನಕ್ಕೆ ಮಾರದೆ ಅಂದ್ರೆ ಯಾನರ ಕುಡ್ತಿರ್ಬೇಕು ರೊಕ್ಕ.
ಹಾ, ಮತ್ತ ಹಗಲು ಮಿಂಚ್ತದ, ರಾತ್ರಿನೂ ಮಿಂಚ್ತದ.
ಅದು ಉಚ್ಕೊಂಡು ಒಯ್ದ ಆರು ತಿಂಗಳ ನಂತರ ಕಿರಾಣಿ ದುಕಾನಕ್ಕೆ ಒಯ್ದ.
ಹಾ ಹಾ ಹಾ.
ಅವ ದುಕಾನ್ದ ಅವ ಕೈಯಾಗ ತೊಗೊಂಡ, ಏನು ಕುಡ್ಲಿ ಇದು ತೊಗೊಂಡ ಅಂತ ಕೇಳ್ದ. ಯಾನ್ ಬರ್ತದ ನೋಡ್ರಿ ಇದಕ್ಕ, ಏನು ಕಿಮ್ಮತ್ತದ ಮಾಡ್ರಿ ಅಂದವ.
ಹೌದು.
ಏ ಇದ್ರ ಕಿಮ್ಮತ್ ಪಿಮ್ಮತ್ ಯಾನ್ ನನಗೆ ಗೊತ್ತಿಲ್ಲ, ಏನೋ ಚಂದ ಕಾದ, ನೀ ತೊಗೊಂಡು ಬಂದಿ ಅಂದ್ರೆ ಒಂದು ಕಿಲೋ ಅಕ್ಕಿ ಕೊಡ್ತೀನಿ ಅಂದವ.
ಹಾ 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 ಇರ್ತದ ಗಲ್ಲದಾಗ ಸುಮ್ಮ ಯಾವಾಗಲೂ ಬೆಳಕು ಹಾಕೋತು.
ನಮ್ಮ ನಮ್ಮ ಆದ ಚಂದ ಕಾಣಿಸ್ತದ ನನಗೆ ಗಲ್ಲದ, ಒಂದು ಕಿಲೋ ಅಕ್ಕಿ ಕೊಡ್ತೀನಿ ಅಂದ.
ಹಾ ಹಾ ಹಾ.
ಅವ ಕುರಿಕಾಯ ಒಂದು ಆರು ತಿಂಗಳು ಕಟ್ಟಿದ್ದು ಸುಮ್ಮನೆ ಕೊಳ್ಳಾಗ.
ಹಾ, ಒಂದು ಕಿಲೋ ಅಕ್ಕಿಯರೇ ಬರ್ತಾವಲ್ಲ.
ಒಂದ್ ಕಿಲೋ ಅಕ್ಕಿ ಬಂದವ್ರು ಎರಡು ದಿನ ಉಳ್ಳಕ ಆತ ಕೊಡು ಅಂದವ.
ಹಾ ಹಾ ಹಾ.
ಅವನಿಗೆ ಕೊಟ್ಟ ಎರಡು ಕಿಲೋ ಅಕ್ಕಿ ತಂದು ಉಂಡ.
ಹೌದು.
ಆ ಕಿರಾಣಿ ದುಕಾನ್ದವನ ಗಲ್ಲದಾಗ ಅಲ್ಲಿ ಆರು ತಿಂಗಳು ಬಿತ್ತದ.
ಗಲ್ಲದಾಗ ಹಾ, ಮತ್ತ ಹಗಲು ಮಿಂಚುದೆ, ಬೆಳ ರಾತ್ರಿನೂ ಮಿಂಚುದೆ, ಗಲ್ಲದಾಗ ಬ್ಯಾಟ್ರಿನೇ ಹರ್ಕತ್ತಿಲ್ಲ.
ಅವ ಆರು ತಿಂಗಳ ಮ್ಯಾಗ ಏನ್ ಮಾಡ್ದವ, ಇದು ಇಲ್ಲೇ ಬಿದ್ದದ, ಇದು ನೋಡು ಬಂಗಾರ ದುಕಾನ್ದವ್ರು ತೋತಾರ ಕಿಮ್ಮತ್ತಿ ಕಟ್ಟಿ ಅಂತ ಹೇಳಿ ಬಂಗಾರ ದುಕಾನಕ್ಕೆ ಒಯ್ದವ.
ಹಾ, ಆರು ತಿಂಗಳು ಆದ್ಮ್ಯಾಲ.
ಆದ್ಮ್ಯಾಗ ಆ ಬಂಗಾರ ದುಕಾನ್ದವನಿಗೆ ಇದ್ರ ಇದ್ರ ಕಿಮ್ಮತ್ತು ಗೊತ್ತಿಲ್ಲ.
ಹೌದು. ಹಾ, ಬರೇ ಬಂಗಾರೇ ಮಾರವ.
ಅವನ ಕೈಯಾಗ ಕೊಟ್ಟ, ಇದು ಕಿಮ್ಮತ್ತ ಮಾಡಿ ತಗೋರಿ ಅಂದವ.
ಇವ್ರ ಕಡೆ ಹೊಂಟ್ರ ಗೌಡ್ರು. ಹೌದು.
ಅವ ಅಂದ, ಇದೇನ್ ನಮಗೆ ಅದಕ್ಕೆ ಹತ್ತುದಿಲ್ಲ, ಏನೋ ನೀ ಕೊಡ್ತೀನಿ ಅಂದೆ ಅಂದ್ರ
ಹಾ, ಜರ ಮಿಂಚ್ದಂಗ ಕಾಣಿಸ್ಲತ್ತದ.
ಹಾ ನಿನಗ ಎರಡು ನೂರು ರೂಪಾಯಿ ಕೊಡ್ತೀನಿ ಅಂದವ.
ಹಾ ಹಾ ಕೊಡ್ತೀಯ ಅಂದೆ ಅಂದ್ರ
ನೀ ಕೊಡ್ತೀನಿ ಅಂದ್ರೆ ಎರಡು ನೂರು ಕೊಡ್ತಾ.
ಹೌದು.
ಇವ ಅಂದ ಮತ್ತ ಒಂದ್ ಅಕ್ಕಿ ಕಿಲೋ ಒಂದ್ ಕಿಲೋ ಅಕ್ಕಿಯಾಗ ಬಂದದ, ಎರಡ್ ನೂರು ರೂಪಾಯಿ ಕೊಡ್ತೀನಿ ಅಂತ ತಗೋ ಅಂತ ಹೇಳಿ ಬಂಗಾರ ಅಂಗಡಿ ಅವನಿಗೆ ಮಾರ್ಕೊಂಡ ಇವ.
ಬರೇ ಒಂದ್ ಕಿಲೋ ಅಕ್ಕ್ಯಾಗ ಬಂದದ, ದೋನ್ಸೆ ಬರ್ಲಕತ್ತಾವ.
ಎಟ್ಟಕ್ಕ?
ಕಿರಾಣಿ ಅಂಗಡಿ ಅವ ಹೌದು.
ಕಿರಾಣಿ ಅಂಗಡಿ ಎರಡು ನೂರಕ್ಕ. ಆ ಬಂಗಾರ ಅಂಗಡಿಯಾಗ ಬಿತ್ತಿರಿ ಮತ್ತ ಆರು ತಿಂಗಳು.
ಹಾ, ಅದೇ ರತ್ನದ ಹಳ್ಳ, ಹಾ ಹಾ
ಅದೇ ರತ್ನ ಹಳ್ಳ. ಆರು ತಿಂಗಳ ಬಿದ್ದ ಬಳಕ ಅವ ಬಂಗಾರ ಅಂಗಡಿ ಏನ್ ಮಾಡ್ದ, ಈ ವಜ್ರ ವೈಡೂರ್ಯ ಮಾರ್ತಾರ, ಅವ್ರ ಕಡೆ ಒಯ್ದು ಕೊಡ್ಬೇಕು ಏನು ಕಿಮ್ಮತ್ ಕಡೆ.
ಸುಮ್ಮನೆ ಇಲ್ಲಿ ಬಂಗಾರದಾಗ ಬಿದ್ದದ ಒದ್ದಾಡ್ಕೋತಿದ್ವು.
ಆ ವಜ್ರ ವೈಡೂರ್ಯ ಮುತ್ತು ರತ್ನಗಳನ್ನು ವ್ಯಾಪಾರಿಗಳು ಇರ್ತಾರೆ, ಅವ್ರ ಕಡೆ ಒಯ್ಬೇಕು, ಅವ್ರು ಏನ್ರಿ ಕಿಮ್ಮತ್ ಕಡೆ ತೋತಾರ ಅಂತ ಹೇಳಿ ಇವ ಅಲ್ಲಿಗೆ ಒಯ್ದ.
ಹೌದು ಹೌದು. ಹಾ ಹಾ
ಅಲ್ಲಿಗೆ ಒಯ್ಯಾಣ ಆ ಮುತ್ತರ ಮುತ್ತಿನ ವ್ಯಾಪಾರ ಮಾಡುವಂತ
ವಜ್ರ ವೈಡೂರ್ ರತ್ನದ ವ್ಯಾಪಾರಿ
ಈ ವ್ಯಾಪಾರಿಗಳ ಕೈಯಾಗ ಒಯ್ದು ಕೊಟ್ಟ, ಕೈಯಾಗ ತೊಗೊಂಡ್ರು
ಹೊಳಸ್ಯಾಡಿ ಹೊಳಸ್ಯಾಡಿ ನೋಡುದೇ ನೋಡುದು,
ನೋಡಿ ಅವ್ರಿಗೆ ಹುಚ್ಚ ಹಿಡಿತದು.
ಹಾ,
ಒಂದು ಕೋಟಿ ರೂಪಾಯಿ ಮಾಲ ಯುವಕರ ಕೈಯಾಗ ಹೆಂಗ ಸಿಕ್ಕದಿದು ಅಂತ ಅವ ತಿಳ್ಕೊಂಡ.
ಆ ರತ್ನದ ವ್ಯಾಪಾರಿ, ಹೌದು.
ರತ್ನದ ವ್ಯಾಪಾರಿ. ಇದು ಹಿಂಗ ಕೈಯಾಗ ತಗೊಂಡು ತಿರ್ಗಾಡ್ಲತ್ತೇವ ಅಂದ್ರೆ ಇದ್ರ ಕಿಮ್ಮತ್ ಇವಕ್ಕೂ ಗೊತ್ತಿಲ್ಲ, ಇವಕ್ಕೂ ಮಂಟ್ ಹಾಕ್ಬೇಕಂದವ.
ಹಾ ಹಾ, ಇವಕ್ಕೂ ಏನೋ ಫಸಗಮತಿ ಮಾಡಿ ತಂದಾವ ಇವು, ಮಂಟ್ ಹಾಕ್ಬೇಕು.
ಎಲ್ಲಿದೋ ತಂದಾರ ಇವ್ರು, ಇವಕ್ಕೂ ಮಂಟ ಹಾಕ್ಬೇಕಂತ ಹೇಳಿ ಏನಂದ, ಏನೋ ನನ್ನ ಕಡೆ ತಂದಿರಿ ಅಂದ್ರೆ ಇಂಥವ್ ನನ್ನ ಮನ್ಯಾಗ ಢಿಗ್ಯಾವ ಅಂದವ.
ಹಾ, ಇದೇ ಹತ್ತಬೇಕು, ಏನೂ ಸಂಬಂಧ ಇಲ್ಲ ಇದು.
ಏನ್ ಸಂಬಂಧ ಇಲ್ಲ ನೋಡ್ರಿ ಅಂತ ಹೇಳಿ ಭವಿಷ್ಯಾಗ ತೋರಿಸ್ದ.
ಹಾ ಹಾ
ಏನೋ ಕೊಡ್ತೀರಿ ಅಂದ್ರೆ ತಿನ್ಸಿ ಕೊಡ್ತೀನಿ ನೋಡ ಅಂದವ.
ತಿನ್ಸಿ.
ಹಾ ನೋಡ್ರಿ ಹಂಗದ, ಏನೋ ನನ್ನ ಡಿಗ್ಗಿ ನೋಡ್ರಿ, ನೀ ಕೊಡ್ತೀನಿ ಅಂದ್ರೆ ಒಂದು ತಿನ್ಸಿ ಕೊಡ್ತೀನಿ ನೋಡ ಅಂದವ.
ಹಾ ಹಾ ಹೌದು ಹೌದು. ಅಂದೆ ಅನ್ನತಾನ ಬಂಗಾರ ಅಂಗಡಿ ಅವ.
ಅವ ಅಂದ, ನಾ ದೋನ್ಸೆಗೆ ತೊಗೊಂಡಿದ ಶಂಬರ್ ಬಂದು ಹತ್ತಿ ಯಾಕಿರಲ್ ತಗೊಂಡ.
ಮತ್ತ ಅವ್ರು ವ್ಯಾಪಾರಿ ಯಾರು ಶಂಬರ್ ಹತ್ತಿ ಬಂದ್ರು ಕೊಡವ್ರಿ.
ತೀನ್ಸೆ ರೂಪಾಯಿಗೆ ಮಾರ್ಕೊಂಡಿವ.
ಹೌದು.
ತೀನ್ಸೆ ರೂಪಾಯಿಗೆ ಮಾರ್ಕೊಂಡು ಅವ ಕೈ ಇವ ಹೊಂಟ.
ಆ ತೀನ್ಸೆ ರೂಪಾಯಿ ತೊಗೊಂಡು ಹೊಂಟವ
ಅವ ಕೈಯಾಗ ತೊಗೊಂಡು ಬಹಳ ಆನಂದ ಐತ್ರಿ ಅವನಿಗೆ.
ಆ ರತ್ನದ ವ್ಯಾಪಾರಿಗೆ.
ಆನಂದ ಆಗಿ ಕೈಯಾಗ ತೊಗೊಂಡು ವಿಚಾರ ಮಾಡ್ತಾನ, ಮೂರು ನೂರು ರೂಪಾಯಿಗೆ ಒಂದು ಕೋಟಿ ಮಾಲ ನನಗೆ ಸಿಕ್ತು, ನನ್ನ ಭಾಗ್ಯ ತೆರೀತು ಅಂದ ಮನಸ್ಸಿನೊಳಗೆ.
ಯಾನತಾನ ಮನಸ್ಸಿನಾಗ, ಹೌದು ಹೌದು. ಹೆಂಗ ಹಾಕದ ಮಂಟನ
ಹೆಂಗ ಹಾಕಿದ ಹೇಳಿ ಹಿಂಗ್ ಕೈಯಾಗ ತೊಗೊಂಡ್ ತೊಗೊಂಡು ಹಾರಿಸಿ ಹಾರಿಸಿ ನಗಮುಖ ಮಾಡಿ ಕೈಯಾಗ ತೊಗೊಂಡಿದ, ಕೈಯಾಂದ ಜಾರಿ ನೆಲಕ್ಕೆ ಬಿದ್ದು ಬಿಡ್ತದ.
ಆ ರತ್ನದ ಹಳ್ಳ,
ರತ್ನದ ಹಳ್ಳ ಕೈಯಾಂದ ಜಾರಿ ನೆಲಕ್ಕೆ ಬಿತ್ತು, ನೂರ ಒಂದು ಚೂರಾಗಿ ಒಡೆದು ಬಿಡ್ತದ.
ಮಿಂಚಲಕತ್ತ ಕಡಿ ಕಡೆ ಎಲ್ಲ
ತುಂಬಾ ಬಿದ್ದು ಒಡೆದು ಮಿಂಚ್ಲಕತ್ತು. ಅವಾಗ ಹಣಿ ಹಣಿ ಬಡ್ಕೊಳಕತ್ತವ.
ಹಾ ಹಾ ರತ್ನದ ವ್ಯಾಪಾರಿ.
ಇಂಥ ಕಿಮ್ಮತ್ತಿನ ಮಾಲ ನನ್ನ ಕೈಯಾಗ ಸಿಕ್ಕಿತ್ತು, ಏನು ಮೋಸ ಐತದಗದ.
ಹಾ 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 ಇಪ್ಪತ್ತು ವರ್ಷ ಐತಿ ವ್ಯಾಪಾರ ಮಾಡ್ತೀನಿ,
ಇಪ್ಪತ್ತು ವರ್ಷ ಐತಿ ವ್ಯಾಪಾರ ಮಾಡ್ತೀನಿ, ನನ್ನ ಕೈ ಒಳಗಿಂದ ಹಳ್ಳ ಒಂದು ಬಿದ್ದಿಲ್ಲ, ಇಟ್ಟು ಲುಸ್ಕಾನ್ ಮಾಡಿಲ್ಲ.
ಒಂದೂ ಇಟ್ಟು ಲುಕ್ಸಾನ್ ಮಾಡಿಲ್ಲ,
ಈ ಹಳ್ಳ ನನ್ನ ಕೈ ಒಳಗೆ ಒಂದು ಕೋಟಿ ರೂಪಾಯಿ ಮಾಲ ಸಿಕ್ಕಿತ್ತು, ಏನು ಮೋಸ ಆಯ್ತು, ಯಾಕೆ ಕೈ ಅಂದ್ ಬಿದ್ದಿ ಅಂತ ಹೇಳಿ ಹಳ್ಳಿಗೆ ಕೇಳ್ದ.
ಆ ರತ್ನದ ಹಳ್ಳಿಗೆ ಕೇಳ್ತಾನ ರತ್ನದ ವ್ಯಾಪಾರಿ.
ವ್ಯಾಪಾರಿ ಹಳ್ಳಿಗೆ ಕೇಳ್ದ, ಏನು ನನಗೆ ಲಾಭ ಆಗಿತ್ತು,
ಏನು ಮೋಸ ಮಾಡಿದಿ, ನನ್ನ ಕೈಯಿಂದ ಯಾಕೆ ಬಿದ್ದಿ
ಅತ್ತ ಕೇಳದ ಬಳಕ ಹಳ್ಳತ್ತತ್ತ, ಇಲ್ಲೋ ಏನೋ ತಿಳಿಲಾರ್ದಕ್ಕೆ ನನ್ನ ಕಿಮ್ಮತ್ತ ಕುರಿಕಾಯಿ ಅವನಿಗೆ ಗೊತ್ತಿಲ್ಲ.
ಹಾ ನಾ ಕುರಿಕಾಯವನ ಕೈಯಾಗ ಸಿಕ್ಕಿದ ಮೊದಲ
ಅವನಿಗೆ ನನ್ನ ಕಿಮ್ಮತ್ತು ಗೊತ್ತಿಲ್ಲ. ಕಿರಾಣಿ ಅಂಗಡಿ ಅವನಿಗೆ ಮಾರ್ಯಾನವ,
ಬರೇ ಒಂದ್ ಕಿಲೋ ಅಕ್ಕಿಗೆ
ಅವನಿಗೆ ನನ್ನ ಕಿಮ್ಮತ್ತು ಗೊತ್ತಿಲ್ಲ.
ಅವನ ಮ್ಯಾಲೆ ಸಿಟ್ಟಿಲ್ಲ ನಂದು.
ಅವನ ಮ್ಯಾಗ ಸಿಟ್ಟಿಲ್ಲ. ಬಂಗಾರ ದುಕಾನ್ದ ಅವನಿಗೆ ಮಾರ್ಯಾರ.
ಇವ ಕಿರಾಣಿ ಅಂಗಡಿ ಅವ್ ತಂದು ಬಂಗಾರ ಅಂಗಡಿ ಅವನಿಗೆ ಮಾರ್ಯಾನ.
ಎರಡು ನೂರಕ್ಕ ಅವನ ಮ್ಯಾಗೂ ನನ್ನ ಸಿಟ್ಟಿಲ್ಲ.
ಯಾಕಂದ್ರೆ ನನ್ನ ಕಿಮ್ಮತ್ ಅವ್ರಿಗೆ ಗೊತ್ತಿಲ್ಲ.
ಅವ ತಂದು ನಿನ್ನ ಕೈಯಾಗ ಕೊಟ್ಟಾನ
ತೀನ್ಶೆ ರೂಪಾಯಿಗೆ.
ತೀನ್ಶೆ ರೂಪಾಯಿಗೆ ನೀ
ಆ ಬಂಗಾರ ಅಂಗಡಿ ಅವನ ಮೇಲೂ ನಂದು ಸಿಟ್ಟಿಲ್ಲ, ಅವನಿಗೆ ನನ್ನ ಕಿಮ್ಮತ್ ಗೊತ್ತಿಲ್ಲ.
ನನ್ನ ಕಿಮ್ಮತ್ ನಿನಗೆ ಗೊತ್ತದಲ್ಲೋ.
ದಿನ ಇದೇ ವ್ಯಾಪಾರ ಮಾಡ್ತೀನಿ ಅಂದೆ.
ನೋಡ್ರಿ, ಆ ಮುತ್ತಿನ ರತ್ನದ ವ್ಯಾಪಾರಿಗೆ ಕೇಳ್ತದ ಮುತ್ತ
ರತ್ನದ ಹಳ್ಳ.
ನನ್ನ ಕಿಮ್ಮತ್ ನಿನಗೆ ಗೊತ್ತಿದ್ದು ನನಗೆ ಮೂರು ನೂರು ರೂಪಾಯಿದ ಕಿಮ್ಮತ್ತಿಗೇಡಿ ಮಾಡ್ದೆಲ್ಲೋ ಕುಲಿಗೇಡಿ.
ಕೋಟಿ ರೂಪಾಯಿ ಕಿಮ್ಮತ್ತಿನ ಇರ್ಲಕ್ಕಾಗಿ
ನನಗೆ ಮೂರು ನೂರು ರೂಪಾಯಿದು ಮಾಡಿದ ಕಿಮ್ಮತ್ತ, ಮೂರು ನೂರು ರೂಪಾಯಿ ಕಿಮ್ಮತ್ತು ಮಾಡಿದಿ. ನಿನ್ನಂತ ನಾಲಾಯಕನ ಕೈಯಾಗಿರಬಾರ್ದು ಅಂತ ಹೇಳಿ ನನ್ನ ಶರೀರ ಕಳ್ಕೊಂಡಿನು ನೆಲಕ್ಕೆ ಬಿದ್ದು, ಅದಕ್ಕೆ ನಿನ್ನ ಕೈಯಾಗಿ ನಿಂತಿಲ್ಲ ಅಂತ ಹೇಳಿ.
ಹೌದು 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 ಹೌದಲ್ಲ.
ಅದಕ್ಕೆ ಮಹಾತ್ಮರು ಹೇಳ್ತಾರ ಇದು ಬರೇ ಕತಿಯತ್ತ ತಿಳಿಬ್ಯಾಡ್ರಿ,
ಏನಂತ, ದ್ರಷ್ಟಾಂತ ಹೇಳಿ ತಿಳಿಬ್ಯಾಡ್ರಿ.
ಇದು ನಮಗ ಒಮ್ಮೆ ಪರ್ಸಂಗ ಬರ್ತದ.
ಅದ ಹೆಂಗ್ರಿ ಅದು?
ಯಾವಾದೇ ವಸ್ತು ನೀ ತೋಬೇಕಾದ್ರ ಅದು ಕಿಮ್ಮತ್ತು ಕಟ್ಟಿ ತಗೋ.
ಹೌದಲ್ಲ.
ಒಬ್ಬ ಗೊತ್ತಿಲ್ಲಾರ್ದ ಅವ ಬಂದು ನಿನ್ನ ಕೈಯಾಗ ಸಿಕ್ಕಿತ್ತಂದ್ರ ಮೋಸ ಮಾಡಬೇಡ.
ಕಿಮ್ಮತ್ ಗೇಡಿ ಮಾಡಬೇಡ್ರಿ.
ಆ ವಸ್ತುಕ್ಕೆ ಕಿಮ್ಮತ್ ಗಾಡಿ ಮಾಡಬೇಡ. ಅದಕ್ಕೆ ಕಿವಿಗೆ ಕೋಡಿಗೆ ಅಂತ ಇರ್ಬೇಕು, ಅಟ್ಟೆ ಲಾಭ ನಿನಗಿರ್ಬೇಕು.
ಹೌದ್ ಹೌದಲ್ಲ.
ಅಂದರೆ ಅದು ವಸ್ತು ನಿನ್ನ ಹೆಂಡ್ರು ನಿನ್ನ ಮಕ್ಕಳಿಗೆ ನಿನ್ನ ಹೆಂಡ್ರ ಮಕ್ಕಳಿಗೆ ಆನಂದ ಕೊಡ್ತದ ಆ ವಸ್ತು.
ಆನಂದ ಕೊಡ್ತದ.
ಇನ್ನೊಬ್ಬರಿಗೆ ಮಂಟ್ ಹಾಕಿ ಇನ್ನೊಬ್ಬರಿಗೆ ಮಲು ಹಾಕಿ ಹತ್ತು ಪಟ್ಟು ಗಳಿಸ್ಬೇಕಂತ ಮಾಡಿದೆ ಅಂದ್ರೆ ನೀ ಇರುವುದಾಗ ನಿನಗ ಏನ್ ಮಾಡ್ತದ?
ತೋಂಡಿ ಅಂದ್ರೆ ನಿನಗೆ ಮಂಟ ಹಾಕ್ತದೆ, ಬಿಡುದಿಲ್ಲ ಅದು.
ಅದೇ ವಸ್ತು ನಿನಗ ಮಂಟ ಹಾಕಿ ಹೋಗ್ತದೆ, ಹಂಗ ಇಲ್ಲಿ ಏನ್ ಹೇಳುದದ, ವಿಷಯಗಳನ್ನ ಹಿಡಿದ ಬಳಕ ಆ ವಿಷಯದ ಕಿಮ್ಮತ್ತು ಗೊತ್ತಾಗಬೇಕು.
ಮೋಸ ಮಾಡ್ತದೆ. ಅದ್ರ ಕಿಮ್ಮತ್ತ, ಹೌದಲ್ಲ?
ಹೌದಿಲ್ರಿ?
ಹೌದು.
ಕಿಮ್ಮತ್ತು ಗೊತ್ತಾಯ್ತಂದ್ರೆ ವಿಷಯ ಬೆಳೆಸ್ಲಕ್ಕ ಬರ್ತದ.
ಹೌದು.
ಕುಸ್ತಿ ಹಿಡಿಸ್ಬೇಕಾಗ್ಯದ.
ಹಾ,
ಹಳ್ಯಾಗ ಕುಸ್ತಿ ಹಿಡಿಸ್ತಾರ, ಈ ಕಾಡಿದ ಒಂದ್ ಪೈಲ್ವಾನ್ ಎಬ್ಸ್ತಾನ, ಲಕ್ಷ ರೂಪಾಯಿ ಆತಾನ.
ಹಿಡಿಸ್ತಾರಲ್ಲ ಕುಸ್ತಿ. ಹಾ,
ಈ ಕಾಡಿ ಒಬ್ಬ ಪೈಲ್ವಾನ್ ಬಂದು ಕೈ ಹಿಡಿತಾನ.
ಇಬ್ಬರಿಕಿಬ್ರು ಕೈ ಕೈ ಹಿಡಿದು
ಕೂಡಿಸಿ ಇಬ್ರಿಗೆ ಕುಸ್ತಿ ಹಚ್ಬೇಕಾಗ್ತದ.
ಹೌದು. ಬಂದ್ರೆ ಗಡಿಗಳು ಲಾಂಗ್ ಹಾಕೊಂಡು ಫಳ್ಯಾಗ.
ಹೌದಿಲ್ರಿ? ಆ ಅವ್ರಿಗೆ ಜೀವ ಹೊಡ್ಲಕ್ಕೆ ಅನ್ನೋದು ಅವ ಅವ ಕೈ ಹಿಡಿತಾರ, ಲಕ್ಷ ರೂಪಾಯಿ ಠರಾವ್ ಮಾಡಿ ಹಚ್ಚಾರ.
ಇಲ್ಲ.
ಅವನಿಗೆ ಜೀವ ಹೊಡ್ಲಕ್ಕ ಅವನಿಗೆ ಜೀವ ಹೊಡ್ಲಿಕ್ಕೇನು ಇಲ್ಲ. ಇಬ್ಬರದು ತಾಕತ್ ತೋರಿಸಿ ಗೆದಿದದ ಬರೀ ಅಲ್ಲಿ.
ಅವನ ಮ್ಯಾಲೆ ಜಯ ಸಾಧಿಸುದದ.
ಗೆದಿದದ, ಜೀವ ಹೊಡುದಿಲ್ಲ ಅಲ್ಲಿ.
ಇಲ್ಲ ಇಲ್ಲ ಇಲ್ಲ.
ಹೌದಲ್ರಿ?
ಹೌದು.
ಗೆದಿದದ. ಹಂಗ ವಿಷಯ ಅಲ್ಲಿ ರಾಮ ಇರಬಹುದು, ರಾವಣ ಇರಬಹುದು, ಅಲ್ಲಿ ಗೆದಿದದಿಲ್ಲ.
ಯಾರು ಗೆದಿತಾರ ಹೌದು.
ವಿಷಯ ಗೆದಿದದ.
ಹೌದು.
ನೀ ಪರಮಾತ್ಮನ ಅವತಾರ ತೊಟ್ಟಿದಿ, ನೀವೊಬ್ಬ ಪರಮಾತ್ಮ ಇದ್ದಿ.
ತೊಟ್ಟಿದಿ,
ಆ ರಾವಣ ಇವ ಹತ್ತು ತೆಲಿಯವ.
ಹೌದಲ್ಲ?
ಹೌದಿಲ್ರಿ?
ಹೌದಲ್ರಿ.
ನೀ ಭಗವಂತಿದ್ದಿ.
ಹೌದು.
ನಿಮಗೊಂದು ಮಾತು ಕೇಳ್ತಾ ದೇವರು.
ಕೇಳ್ರಲ್ಲ. ಹಾ ಹಾ ಯಾರಿಗೆ?
ಸತ್ಯಪ್ಪ ಮಾಸ್ತರ, ಧ್ಯೇಯ ಅಂದ್ರ ಧ್ಯೇಯ ಇಲ್ಲ,
ವ ಅಂದ್ರ ವರ್ಣ ಇಲ್ಲ, ರು ಅಂದ್ರ ರೂಪವಿಲ್ಲ.
ಅವನಿಗೆ ದೇವರು ಅಂದಾರ.
ಹೌದು.
ಅವ ನಿರ್ಗುಣ ಪರಮಾತ್ಮ ಅದಾನ.
ಚೈತನ್ಯ ಶುದ್ಧದಾನ.
ಶುದ್ಧ ಚೈತನ್ಯ. ಚೈತನ್ಯ ಅಂದ್ರೆ ಏನು? ಕಾಣಿಸಲಾರದು.
ಹೌದು.
ಕಾಣಿಸಲಾರದು ಸದಾ ಅದ.
ಹೌದು.
ಕಾಣಿಸ್ತದಂದ್ರ ಒಂದು ದಿನ ಧ್ಯೇಯ ಬಿಡ್ತದ.
ಹಾ.
ನೀ ಅಂತ ಕಾಣಿಸಲಾರ್ದಂತ ಪರಮಾತ್ಮ ನೀ ಇದ್ದು ರಾವಣನ ಕೂಡ ಖಾಂದಾಡ್ಲಕ್ಕ ನರಜನ್ಮ ತೊಟ್ಟ ಯಾಕೆ ಬಂದಿ ಅನ್ನೋದು ಮೊದಲೇ ಇದೇ ಬಿಡಿಸು.
ಹಾ, ನರದೇಹ ಹೌದು ಹೌದು.
ರಾಮಾಯಣ ಬಿಡಿಸಾಗತಿ ಮುಂದೆ. ನೀ ನರಜನ್ಮ ತೊಟ್ಟು ರಾವಣನ ಕೂಡ ಖಾಂದಾಡ್ಲಕ್ಕ ಬಂದಿದಿ.
ಯಾಕ?
ಯಾಕೆ ಬಂದಿದಿ?
ಶುದ್ಧ ಚೈತನ್ಯ ನೀ ಇರ್ಲಕ್ಕಾಗಿ,
ಶುದ್ಧ ಚೈತನ್ಯ ನೀ ಇದ್ದಿ,
ಆತ್ಮರಾಮ ಪರಮಾತ್ಮನೇ ನೀವು ಇರ್ಲಕ್ಕಾಗಿ ನರಮಾನವ ದೇಹ ತೊಟ್ಟು ಒಬ್ಬ ರಾವಣನ ಕೂಡ ಯುದ್ಧ ಮಾಡ್ಲಕ್ಕತ್ತಿದ್ರಪ್ಪ ಅಂದ್ರ ಅಂತ ಪ್ರಸಂಗ ಯಾಕೆ ಬತ್ ನಿಮಗ?
ನಿನಗ ನರಮಾನವ ಜನ್ಮ ಯಾಕೆ ಬತ್ತು?
ಅದು ಒಂದು ಜನ್ಮ ಅಲ್ಲ,
ಹತ್ತು ಜನ್ಮ ತೊಟ್ಟಿದಿ.
ಒಂದಲ್ಲ ಬರೇ.
ಸತ್ಯಪ್ಪ ಮಾಸ್ತರ, ರಾವಣ ಮೂರೇ ಜನ್ಮ ತೊಟ್ಟಾನ.
ಯಾರಿವ್ರು ಮೊದಲ?
ಯಾಕ್ರಿ ಮೂರೇ ಜನ್ಮದಾಗ ಮುಕ್ತಾಗ್ಯ ನೀವ?
ಮೊಟ್ಟ ಮೊದಲಿಗೆ ವೈಕುಂಠದ ದ್ವಾರಪಾಲಕರಿವರು ಜಯ ಮತ್ತು ವಿಜಯ.
ಹೌದು.
ಸನತ್ ಸನತ್ ಕುಮಾರಗಳ ಶಾಪದಿಂದಾಗಿ ಇವರು ಮೂರು ಜನ್ಮ. ಪರಮಾತ್ಮ ಕೇಳ್ದ.
ಹೌದು.
ನಾವರೇ ಅವರು ಹಿಂಗ ಸಣ್ಣ ಮಕ್ಕಳು ಆಗ್ತಾರ, ದೊಡ್ಡದು ಆಗ್ತಾರ, ಗೊತ್ತಿಲ್ಲ ಅವರಲ್ಲಿ ಇಂಥ ಆತ್ಮಜ್ಞಾನದ ಅನ್ನೋದು. ನಾವು ಅಪಹಾಸ್ಯ ಮಾಡಿ ನಕ್ಕುದು ಖರೆ ಅದ.
ಹೌದು.
ಖರೆ ಸರ್ವತಾ ನಮ್ಮಿಂದ ತಪ್ಪಾಗ್ಯದ, ನಮಗ ಮನ್ನಿಸತ್ತಂದ್ರ ಅವರು ಯಾರು? ಜಯ ವಿಜಯ.
ಹೌದು.
ಅವಾಗ ಹೇಳ್ತಾರ, ಶಾಪ ಕೊಟ್ಟದಂದ ಬಳಕ ಸ್ವಲ್ಪ ಅದನ್ನ ತೀರಿಸ್ಬೇಕಾಗ್ತದ.
ತೀರಿಸ್ಬೇಕಾಗ್ತದ.
ಪುನಃ ಜನ್ಮ ನಮಗ ಬಂದು ಕೂಡ್ಬೇಕಾದ್ರೆ ಎರಡು ಹಾದಿ ತೋರ್ಸದ ಪರಮಾತ್ಮ.
ಏನ್ ತೋರ್ಸದ?
ಭಕ್ತಿ ಮಾಡಿ ನಮಗ ಬಂದು ಕೂಡ್ಬೇಕಾದ್ರೆ ಏಳು ಜನ್ಮ ಕೊಡ್ತಾ ನಿಮಗ.
ಏಳು ಜನ್ಮ.
ಭಕ್ತಿ ಮಾಡಿ ಭಕ್ತಿದಿಂದ ಪತಿಪೂರ್ಣ ಆಗಿ ನಮಗ ಕೂಡ್ಬೇಕಾದ್ರೆ ಏಳು ಜನ್ಮ.
ಏಳು ಜನ್ಮ.
ಇಲ್ಲ ಅದ್ಯಾಕಾದಿತ್ತು, ನಾವು ಸದಾ ಕಾಲ ನಿನ್ನ ಸಮೀಪ ನಿನ್ನ ದ್ವಾರ ಬಾಗಿಲಕ್ಕ ಕಾವಲಿದ್ದವರು ಆದಟ್ಟು ದೌಡು ಕೂಡ್ತೇವು ಅಂತಂದ್ರೆ ಅಂದ್ರ ಹೌಂದ ಹೌಂದ ನಂಗ ವೈರಿಯಾಗಿ ನಮಗ ಮೂರು ಜನ್ಮ ಕಾಡಿದ್ರಿ ಅಂದ್ರ ವಿಕೋ ತೆಗೀರಿ, ವಿಕೋ ಇಡ್ಬೇಡ್ರಿ. ಹೌದು ಹೌದ ನಂಗ ಮೂರು ಜನ್ಮ ವೈರಿಯಾಗಿ ಕಾಡ್ದೆ ಅಂದ್ರೆ ಮೂರನೇ ಜನ್ಮಕ್ಕೆ ನಿನಗ ಮುಕ್ತಿ ಕೊಡ್ತಾ ಅಂತೇಳಿ ಪರಮಾತ್ಮ ಹೇಳ್ಯಾನ. ಆ ಕೊಟ್ಟ ಮಾತಿನ ಪ್ರಕಾರ ಯಾರು? ಹಿರಣ್ಯ ಹಿರಣ್ಯಾಕ್ಷ.
ವಕ್ರದಂತ ಶಿಶುಪಾಲ, ರಾವಣ ಮತ್ತು ಕುಂಭಕರ್ಣ, ಇವರು ಮೂರು ಜನ್ಮ ತಾಳಿ ಮುಕ್ತರಾಗಿ ಹೋಗ್ಯಾರ.
ಹೌದು,
ಕೊಟ್ಟ ಮಾತಿನಂತೆ ನಡೆದಾರ.
ನಡ್ದಾರ.
ಮೂರು ಜನ್ಮದಾಗ ಮುಕ್ತ ಆಗ್ಯಾರ ಇವರು. ಹತ್ತು ಜನ್ಮ ನರ್ಮಾನವ ದೇಹ ತೊಟ್ಟು, ಬರೇ ನರ್ಮಾನವ ಅಟ್ಟೆ ಅಲ್ಲ, ಆವಿ ಹಂದಿ
ನೀ ಬಂದಿ ಎಲ್ಲ ಆಗ್ಯಾನ್ರಿ, ಹೇಳಬೇಡ್ದು ಅಂತ ಎಲ್ಲ ಆಗ್ಯಾನವ.
ಇಂಥವೆಲ್ಲ ಅವತಾರ ತೊಟ್ಟಿರಿ ನೀವರೇ ಮ್ಯಾಲ ಪರಮಾತ್ಮ.
ಅಂದ ಬಳಕ ಮೂರೇ ಜನ್ಮ ತಗೊಂಡು ಜಯ ಸಾಧಿಸ್ಯ ನೀವ.
ಬರೇ ತಾ ಮುಕ್ತ ಆಗುದಲ್ರಿ, ಎಂಥವ ರಾವಣ.
ಮತ್ತೊಂದು ಮಾಸ್ತರ, ಲಂಕಾ ಪಟ್ಟಣದೊಳಗ ಲಕ್ಷ ಲಕ್ಷ ಜನ ಇತ್ರಿ ನೋಡ್ರಿ.
ಹಾ
ಅವ ಒಬ್ಬನೇ ಮೋಕ್ಷಕ್ಕೆ ಹೋಗುದಲ್ಲ, ನಾ ಮೂರನೇ ಜನ್ಮಕ್ಕೆ ಹೆಂಗಾದ್ರೆ ಮೋಕ್ಷಕ್ಕೆ ಹೋಗ್ತ,
ಹೆಂಗಿದ್ರು ಹೋಗ್ತಾನಲ್ಲ ಮೂರನೇ ಜನ್ಮಕ್ಕೆ ಮುಕ್ತ. ನಾರದಗ್ ಹೋಗಿ ಕೇಳ್ತಾನೆ ಈ ಮಾತಾ.
ನಾ ಹೆಂಗಾದ್ರೆ ಹೋಗ್ತೀನು, ಮತ್ತಿನ್ನು ಹೆಂಗ ಮಾಡ್ಲಿ ಅಂದ ಬಳಕ ನೀ ಪರಮಾತ್ಮನ ಹೆಂಡತಿಗೆ ತಂದು ಅಶೋಕವನದಾಗಿಡು, ನೀನು ಲಂಕಾ ಪಟ್ಟಣದಾಗ ಎಷ್ಟು ಮಂದಿ ಅದಾರ ಎಲ್ಲಾರು ಮೋಕ್ಷಕ್ಕೆ ಹೋಗ್ತಾರಂದವ.
ಹೌದು ಹೌದು ಹೌದು.
ಹಂಗ ಮಾಡ್ದಂತ ಕೆಲಸ ರಾವಣ. ಇಲ್ಲಿ ನಿಮಗ
ಇನ್ನೊಬ್ರ ಸ್ವಾರ್ಥ ಕಾಲಾಗ ಅಲ್ಲ, ಸ್ವಾರ್ಥ ಕಾಲಾಗ ತಾಂತ್ರು ಹೆಂಗೂ ಮುಕ್ತಾಗವದಾನ. ಸುವರ್ಣ ಲಂಕ ಬಂಗಾರ ಲಂಕ ಆಗಬೇಕಾದ್ರ ಪ್ರಜೆಗಳ ಬಹಳಷ್ಟು ಪರಿಶ್ರಮ ಆಗ್ಯದ. ನಾಂತ್ರು ಹೆಂಗಿದ್ರು ಮುಕ್ತಿ ಆಗ್ತಲ್ಲ, ನನ್ನ ಲಂಕಾ ಪಟ್ಟಣದೊಳಗಿರ್ತಕ್ಕಂಥ ಪ್ರಜೆಗಳು ಮುಕ್ತ ಆಗ್ಬೇಕಾದ್ರ ನಾ ಹೆಂಗ್ ಮಾಡ್ಬೇಕಂತೇಳಿ ನಾರದ ಮಹರ್ಷಿಗಳಿಗೆ ಕೇಳ್ದಕ್ರ ಶ್ರೀರಾಮಚಂದ್ರ ಇಲ್ಲಿಗೆ ಬರುತ್ತಾನ, ಅವ್ರು ಮುಕ್ತ ಆಗಂಗಿಲ್ಲ ಅಂದ ಬಳಕ ರಾಮ್ ಹೆಂಗಾದ್ರ ಬರ್ತಾನೆ ಹೇಳಂದ್ರ ಅವ್ರು. ಹೇಳಂದ ಕೂಡಲೇ ಹೇಳ್ತಾನ ನಾರದ, ರಾಮನ ಮಡದಿ ಸೀತಾನ ತಂದು ಇಡು, ತಾನೇ ಬೆನ್ನು ಹತ್ತಿ ಬರ್ತಾನ.
ಏನು
ಏಕಪತ್ನಿ ವ್ರತಾದಾನ ಬಂದಾನ ಅದರಂತೆ.
ಅಲ್ಲಿಗೆ ಬರ್ತಾನ. ಅದಕ್ಕೆ ಅವ್ರಿಗೆ ಕೇಳೋದು ಅದೀಗ ನಮ್ಮ ಮಾಸ್ತರ್ಗ, ಮೂವತ್ತ್ ಮೂರು ಕೋಟಿ ದೇವತ್ರು ಹೌದಿಲ್ರಿ?
ಯಾನತ್ತ? ಹೌದಲ್ಲ? ಹೌದು.
ಇವರು ಎಲ್ಲ ರಾವಣನ ಕಾಲಾಗ ಪ್ಯಾಟೂಣಿಗೆ ಆಗ್ಯಾರ.
ಹಾ,
ಮೆಟ್ಟ ಕಾಲಿಟ್ಟು ತುಳ್ದಾನವ ದಿನನಿತ್ಯ.
ದಿನನಿತ್ಯ. ಏ ಹಿಂಗಾದ್ರೆ ನಾವೊಂದು ಕೇಳ್ತಿದ್ರಾಗ ನಾವೊಂದು ತುಸುನೆ ಕೇಳ್ತಾ, ಮೂವತ್ತ್ ಮೂರು ಕೋಟಿ ದೇವತೆಗಳಿಗೆ ರಾವಣ ದಿನನಿತ್ಯ ಪ್ಯಾಟುಣಿಗೆ ಮಾಡಿ ಮೆಟ್ಟಗಾಲಿಲೆ ತುಳ್ದಾನ ತಂದಿರಿ ನೀವು.
ಮತ್ ಕೇಳ್ತಿ ತುಳ್ದಾನ. ಹೌದು
ಸುಮ್ಮ ತುಳ್ದಾನ ಅಂದ್ರೆ ಹೆಂಗ? ಏಸ್ ದಿನ ರಾವಣನ ಕಾಲ್ ತೆಳಗ್ ಬಿದ್ದಿರಿ ಅನ್ನೋದು ಒಂದ್ ಜರ ಲೆಕ್ಕ ಸಂಖ್ಯೆ ಹೇಳ್ತಿದ್ರಿ, ಹೇಳಲ್ಲ ಅವರು.
ಹೇಳ್ತಾರಲ್ಲ,
ಮತ್ತೆ ಹೇಳಿ ಪುರಾಣ ಪಂಡಿತರದಾರ.
ತೆಳಗ್ ಬಿದ್ದು ಹೆಂಗ್ ಹೇಳ್ತಾರೋ, ಎದ್ದಿರಂದ್ರೆ ಹೇಳ್ತಿರೋರು.
ಇಲ್ಲ ಇಲ್ಲ ಹೇಳ್ತಾರ್ರಿ ಮಹಾರಾಜ್ರ, ಹೇಳ್ತಾರ, ಅದೇನಿಲ್ಲ.
ಹಾ ಹಾ
ಎಷ್ಟು ದಿನ ರಾವಣನ ಕಾಲು ತೆಳಗ್ ಬಿದ್ದಿರಿ ನೀವು?
ಯಾಕೆ ಬಿದ್ರಿ? ಯಾಕ್ರಿ?
ಏನ್ ತಪ್ಪದ ನಾವು ಕೇಳುದು ವಿಷಯಕ್ಕೆ ತಕ್ಕಂತೆ.
ಒಬ್ಬ ದೇ ಒಬ್ಬ ದೇವರಲ್ರಿ, ಮೂವತ್ತ್ ಮೂರು ಕೋಟಿ ಸಾವಿರ ಅಲ್ಲ, ಅವನು ಕಾಲಾಗ ಬಿದ್ದಾರತ್ತ. ಶೆಟ್ಟಿ ಸುದ್ನಿ ಅವನು ಕಾಲು ಒತ್ತಾಳತ್ರಿ.
ಓ ಅಟ್ಟೆ ಅನ್ಬಾಡ್ರಿ, ನವಗ್ರಹಗಳು ಅವನ ಮನೆಯೊಳಗೆ ದುಡ್ದಾವ, ಲಕ್ಷ್ಮೀ ದುಡ್ದಕ್ಕೆದಾಳ, ಬ್ರಹ್ಮ ದುಡ್ದಾವದಾನ, ಎಲ್ಲರೂ ಕೆಲಸ ಮಾಡ್ಯಾರ ಅವನ ಮನೆಯೊಳಗ.
ಶೆಟ್ಟಿವಿ ಕಾಲು ಶೆಟ್ಟಿವಿ ಕಾಲು ಹತ್ತಿಳತ್ತವ್ರ ಆಳಾಗಿ ದುಡಿದ್ರು.
ಆಳಾಗಿ ಆಳಾಗಿ ದುಡ್ದಾರ, ಆಳಾಗಿ.
ಈಕಿನೂ ಆಳೆ ಅಲ್ಲ.
ಹಾ ಮತ್ತ ಆಳೆ
ಕಾಲು ಒತ್ತದ್ ಬಿಟ್ಟು ಒಂದ್ ಧಾಮಿಂಟ್ ಹಾದಳತ್ರಿ.
ಶಟಿವಿ
ಧಾಮಿಂಟ್ ಆಗಿ ಬಂದ್ರತ್ತ. ರಾವಣ ಕೇಳ್ದತ್ತ, ಕಾಲು ಕಾಲು ಒತ್ತದ್ ಬಿಟ್ಟು ಎಲ್ಲಿ ಹೋಗಿದೆ ಶೆಟ್ವಿ?
ಎಲ್ಲಿ ಹೋಗಿದಿ? ನಿನಗೊಂದು ಕೆಲಸ ಹಚ್ಚಿದ ಸುಮ್ಮ ಮಾಡ್ಬೇಕು ಎಲ್ಲಿ?
ಅವಾಗ ಅಂದ್ರತ್ತ, ಒಂದ್ ಧಾಮಿಂಟ್ ಹೋಗಿದ್ರಿ, ಎಲ್ಲಿ ಹೋದಿ? ಅಲ್ಲಿ ಒಂದು ಕೂಸು ಹುಟ್ಟಿತ್ರಿ, ಅದ್ರ ಹಣಿಬಾರ್ ಬರಿಲಕ್ ಹೋಗಿನ ಅಂದ್ರತ್ತಿಕ್ಕಿ.
ಹಾ ಹಾ ಹಾ
ಹಾ, ಎಲ್ಲಾರ ಹಣಿಬಾರ್ ಬರ್ಯಾಕಿ ನೀನೇ ಆನಂದವ ರಾವಣ.
ಹೌದು ಹೌದು,
ಆಯಿಂದ ನಾನೇ ಬರಿತೀನಿ ಅಂದಳಕ್ಕಿ. ಆಯಿಂದ ನಂದು ನೀನೇ ಬರ್ದಿದ್ಯಾ?
ನೀನೇ ಬರ್ದಿರ್ಬೇಕಲ್ಲ.
ಆಯಿಂದ ನಿಂದು ನಾನೇ ಬರ್ದಿದ್ದ ಅಂದವ. ಬರ್ದಿದೆ ಅಂದ್ರೆ ಯಾನ್ ಬರ್ದಿದಿ ಹೇಳೇ ಬಿಡು ಅಂದವ.
ಹೌದು ಹೌದು,
ರಾವಣ ಕೇಳತ್ತೇನೆ ಶೆಟ್ವಿಗೆ, ಯಾನ್ ಬರ್ದಿದಿ ಹೇಳು.
ಯಾನು ಬರ್ದಿದ್ದು ಹೇಳು.
ಅಕ್ಕಿ ಅಂದಳು, ಶೆಟ್ಟಿ ಭಾಳ ಬೆರಿಕಿದಳು, ಬರಿಲಕ್ ಬರ್ತದ ಖರೆ, ಓದಲಕ್ ಬರಂಗಿಲ್ಲ ಅಂದಳ ಅಕ್ಕಿ.
ಹಾ ಓದಲಕ್ಕ ಏ ಎಷ್ಟು ಶಾಣೆ ರೀ.
ಓದಲಕ್ ಬರ ಓದ್ತಾರ ಯಾರು?
ಯಾರು ಓದಲಕ್ಕ ಯಾರಿಗೆ ಬರ್ತದ?
ನಿನ್ನ ಮನ್ಯಾಗ ಬ್ರಹ್ಮದ ನೋಡು, ಉಪಾಧಿ ಕೆಲಸ ಮಾಡ್ತಾನ, ಅವನಿಗೆ ಹಚ್ಚಿ ಓದಿಸು.
ಉಪಾಧಿ ಕೆಲಸ ಮಾಡ್ಕೋತ ನೋಡು, ಓದಿಸು.
ಕರೆದ ಬ್ರಹ್ಮಗ, ಬಾರ ಬ್ರಹ್ಮ ಅಂದ.
ಏ ಬಾರ ಇಲ್ಲಿ.
ನನ್ನ ಹಣಿಬಾರ್ದಾಗ ಶೆಟ್ಟಿ ಬರ್ದಾಳ, ಓದ್ ಹೇಳಿ ಅಂದ.
ಹಾ ಹಾ ಹೌದಲ್ಲ.
ಬ್ರಹ್ಮ ಚತುರಿದ್ದ. ಏನಂದವ, ಎಲ್ಲ ಬರೋಬರಿ ಅದ್ರಿ ರಾಜ್ರ, ಓದಲಕ್ಕ ಬರ್ತದ ಖರೆ ಹೇಳಲಕ್ಕ ಬರಲ್ಲ ಅಂದವ.
ಹಾ ಹಾ ಇದು ನೋಡ್ರಿ, ಇಂಥ ದೇವತೆಗಳು ಇಟ್ಟು ಅಂಜಾರ ಅವನಿಗೆ.
ಹಿಟ್ಟಂಜಾರ, ನೀ ಹಿಡಿದಿದ್ದ ರಾಮನ ಪಾತ್ರ ಬ್ಯಾಡಂದಿಲ್ಲ.
ಹಿಡಿಲಲ್ಲ ಯಾರು ಬೇಡತ್ತಾರ.
ನೀ ಯಾರ ಯಾರದ ಕೈಯ ತಗೊಂಡು ಕೆಲಸ ಮಾಡ್ಕೊಂಡಿದ್ದು ಮೊದಲು ವಿಚಾರ ಮಾಡ್ಕೊಂಡ.
ಹೌದು ಹೌದು ಹೌದು,
ಬರೇ ಮಂಗ್ಯ ಸಾತ್ ಮಾಡಿಕೇಸಿಂದ ನಿನ್ನ ಹೆಂಡ್ತಿಗೆ ತಂದು ಕೊಟ್ಟಾವ. ಯಾಕ್ರಿ ಬರೇ ಮಂಗ್ಯಾಗಳು?
ಮಂಗ್ಯಗಳು
ಯಾಕ್ರಿ ಬರೇ ಮಂಗ್ಯಾಗಳು?
ಏ ಬಿರ್ ಹಾ
ವಾನರ ದಂಡ ಎಲ್ಲ ಕೂಡಿ ನನ್ನ ನಿನ್ನ ಹೆಂಡ್ತಿಗೆ ಸೋದ ಮಾಡ್ದು, ನಿನಗೆ ಮಾಡುವುದಾಗಲಿಲ್ಲ.
ನಿನಗೆ ಮಾಡೋದಾಗಿಲ್ಲ, ಮತ್ತೆ ಪರಮಾತ್ಮ ಮ್ಯಾಲ.
ಮತ್ ಪರಮಾತ್ಮ ಅತಿ. ಮತ್ತೊಂದು ಮಾತು ಕೇಳೋದ ಬಹಳ ಇನ್ನು ಹಾಡುದದ ಸತ್ಯಪ್ಪ ಮಾಸ್ತರ, ಲಂಕಾಪಟ್ಟಣಕ್ಕೆ ಹೋಗಬೇಕಾದ್ರೆ ಸೇತು ಬಂಧನ ಕಟ್ಟಬೇಕಾಯ್ತು.
ಹಾ ರೀ. ಹಾ ಹೌದಲ್ಲ, ಹೌದು.
ಸೇತು ಬಂಧನ ಆ ಎಳಗ ಪೂಜೆ ಅಂತ ಹೇಳಿ ಒಂದು ಮಾಡಿಸ್ತಾರ್ರಿ.
ಯಾನೇ ಮಾಡ್ಲಿ ಅದು ಅಟ್ಟೆ ಅಲ್ರಿ.
ಯಾಕ್ರಿ ನಿಮ್ಮ ನಿಮ್ಮ ಊರಾಗ ಒಂದು ಗುಡಿ ಪಾ ಹೊಡಿಬೇಕಾದ್ರೆ ಪೂಜೆ ಮಾಡ್ಬೇಕಲ್ಲ ನೀವು.
ಹಾಯ್ ತರಿಸ್ಬೇಕಲ್ಲ ಸ್ವಾಮಿಗಳಿಗೆ, ಬ್ರಾಹ್ಮಣರಿಗೆ ತರಿಸಿ.
ಈ ರೋಡ್ ಪೂ ಈ ರೋಡ್ ಪೂಜೆ ರೋಡ್ ಹಾಕ್ಬೇಕಾದ್ರೆ ಪೂಜೆ ಮಾಡ್ಬೇಕಲ್ಲ.
ಹೌದು.
ಹಂಗ ಲಂಕಾಪಟ್ಟಣಕ್ಕೆ ಹೋಗು ಎಳಗ ಆ ಸೇತುವೆ ಕಟ್ಟು ಎಳಗ ಯಾರಿಗ ಹಚ್ಚಿ ಪೂಜೆ ಮಾಡಿದಿನಿ,
ಹಾ ಹಾ ಹಾ
ಯಾರಿಗ ಹಚ್ಚಿ ಪೂಜೆ ಮಾಡಿದಿನಿ? ಯಾಕ್ರಿ?
ಅಲ್ಲಿ ಅಲ್ಲಿ ಬ್ರಾಹ್ಮಣರು ಯಾರು ಬಂದಿರು ಪೂಜೆ ಮಾಡ್ಲಕತ್ತೀರಿ?
ಹಾ,
ಏ ಬರಬರಿ ಕೇಳೋಣಕಿ.
ಯಾಕಂದ್ರೆ ಪರಮಾತ್ಮನ ನೀವು ಇರ್ಲಕ್ಕಾಗಿ ಪೂಜೆಗೊಬ್ಬರಿಗೆ ತಂದು ಹಚ್ಚಿ ಪೂಜೆ ಮಾಡಿಸಿರಿ, ಯಾರಿಗೆ ಹಚ್ಚಿ ಮಾಡಿಸಿರಿ?
ಹಾ ಹೇಳ್ತಾರೆ ಅವರು.
ಹಾ, ಹೇಳು ಸಂಬಂಧ ಕೇಳ್ಯಾದ.
ಎಷ್ಟು ದಿನ ಕಾಲು ಬಡ್ಡ್ಯಾಗ ಬಿದ್ದರು, ಯಾರಿಗ ಹಚ್ಚಿ ಪೂಜೆ ಮಾಡಿದ್ರು ಹಾ ಹಾ ಬಹಳ ಉದ್ದ ಬೇಡ, ತೋಡೆ ತೋಡೆ ಜನ ಕೇಳಿ ಅದಕ್ಕೆ ಇರ್ಲಿ.
ಇದೆಟ್ಟೆ ಇರ್ಲಿ ಸಲ, ಮುಂದಿನ ಸಲ ಮತ್ತೆ ಹೋಗ್ಲಿ. ಹ್ಮ್ ಹೌದು.
ಅದಕ್ಕೆ ಯಾವ ರೀತಿಯಿಂದ ನನ್ನ ಹಾಲು ಮತದಲ್ಲಿ ಯೋಗಿನಾದಮ ಸಿದ್ಧ ಸಾವಿರ ಏಳ್ನೂರು ಸಿದ್ಧರು ಹುಟ್ಟಿದ್ರು ಜಗತ್ತದೊಳಗೆ.
ಹಾ ಹಾ ಹೌದು.
ಮೂಲಿ ಮೂಲಿಗೆ ಸಿದ್ಧಟಿಗೆ ಬೆಳೀತು. ಇಪ್ಪತ್ತು ಒಂದು ಮಂದಿ ಧರ್ಮರೊಳಗ ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧ ನನ್ನ ಈರು ಮಲಕಾರ ಸಿದ್ಧ ಜನಿಸಿ ಬಂದ.
ಹಾ ಹಾ ಹಾ
ಎಲ್ಲಿ?
ಎಲ್ಲಿ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ನನ್ನ ಗುರುಮನಿಯನ್ನಂತ ಸ್ಥಾನ ಬಿವ್ರಿಗೆಯಲ್ಲಿ.
ಹೌದು ಹೌದು ಹೌದು.
ಕನಬಾಯಿ ಹಡದಕ್ಕಿ, ಕೊಂತುಬಾಯಿ ಪಡದಕ್ಕಿ.
ಹಾ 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 ಹೌದಲ್ರಿ.
ಹೌದಲ್ರಿ? ಬೋರಿ ಹಳ್ಳಕ್ಕೆ ನೀರಿಗೆ ಹೋದಳು ಕನಬಾಯಿ, ಹೊಳ್ಳಿ ಬರಾಟಿಗೆ ತೊಟ್ಟಿಲದೊಳಗೆ ಕೂಸು ಇಲ್ಲ.
ಹಾ, ಹದಿಮೂರು ದಿನಕ್ಕೆ ತೊಟ್ಲಂದು ಗಪ್ಪಾಗ್ಯದ.
ಹದಿಮೂರು ದಿವಸಕ್ಕೆ ಕೂಸುಗಪ್ಪಾಗಿ ಅದು ಓಣಿ ಓಣಿ ತಿರುಗುತ್ತಾಳಕ್ಕಿ ದುಃಖ ಮಾಡ್ಕೋತ.
ಯಾರು ಒಯ್ದಾರ ನೋಡ್ರಿ ತಿನ್ನ.
ನನ್ನ ಕೂಸಿಗೆ ಯಾರು ಒಯ್ದಾರ, ಯಾರು ನೋಡ್ಯಾರ, ಎಲ್ಲಿದ್ದೆ ಅಂತ ಹೇಳಿ ಮದಗೊಂಡಗ ಓದಾರ್ತಾಳ.
ಹೌದು ಹೌದು, ಹೆಂಗೆ ಒದರ್ತಾಳ?
ಅನಂತದ ಒಂದು ನಾಲ್ಕು ನುಡಿ ಚಾಲ್ ಹಾಡಿ ಸಕಲಾದ್ರಿ ಪಾಳಿ ಹೋಗ್ತದೆ.
Hello hello hello.
ಆಗ್ಲಿ ಆಗ್ಲಿ.